ಮಗ ಹೇಗಿದ್ರೆ ಎಲ್ಲರೂ, ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. ಗುರು, ಇವತ್ತು C S K versus S R H ಒಂದು ಒಳ್ಳೆ ಹೈ ವೋಲ್ಟೇಜ್ ಮ್ಯಾಚು ಅಂತಲೇ ಹೇಳ್ಬೋದು ಗುರು. ಯಾಕೆಂದರೆ ಒಂದು ಎಸ್ ಆರ್ ಎಚ್ ಅವರು ಈ ಸೀಸನಿಂದ ನಾಯಿ ಹೊಡೆಯಂಗೆ ಹೊಡೆಯೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಇನ್ನು ಸಿ ಎಸ್ ಕೆ ಅವರು ಯಾವಾಗೂ ಟಾ ಏನು ಪಾಯಿಂಟ್ ಟೇಬಲಲ್ಲಿ ಟಾಪಲ್ಲೇ ಇರೋವಂಥ ಟೀಮು. ಒಂದು ಒಳ್ಳೆ ಜಿದ್ದಾಜಿದ್ದಿ ನಡೀತದೆ ಅಂತಲೇ ಅಂದ್ಕೊಂಡಿದ್ದೆ ಇವತ್ತು. ಆದರೆ ಸಿ ಎಸ್ ಕೆ ಅವರು ಸೋತಿದ್ದಾರೆ. ಬಟ್ ಮಾತಾಡೋಣ, ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ದ. ಇನ್ನು ನಮ್ಮ ಸಿ ಎಸ್ ಕೆ ಅವ್ರ ಬ್ಯಾಟಿಂಗ್ ಲೈನಪ್ ಬಂತು ಅಂತಂದರೆ ಗುರು, ಅಂತ ಓಪನಿಂಗ್ ಪಾರ್ಟ್ನರ್ಶಿಪ್ ಏನು ಬರಲಿಲ್ಲ ಅಂತಲೇ ಹೇಳ್ಬೋದು. ಯಾಕಂತಂದರೆ ಬಂದವರೆಲ್ಲ ಕ್ಯಾಮಿಯೋ ರೋಲ್ ಥರ ರಚಿನ್ ರವೀಂದ್ರ ಡಮಾರ್ ಏನು ಜಸ್ಟ್ ಅವರಾಲೆ ಎರಡು ಸೀಸನ್ ಎರಡು ಮ್ಯಾಚಿಂದನೂ ಆಡ್ತಾ ಇಲ್ಲ ಯಾಕೋ ರಚಿನ್ ರವೀಂದ್ರ. ಇನ್ನು ನಮ್ಮ ಋತುರಾಜ್ ಗಾಯಕ್ವಾಡು ಇಪ್ಪತ್ತನ್ನು ಇಪ್ಪತ್ತಾರು ರನ್ ಹೊಡೆದು ಅವರು ಮನೆ ಕಡೆ ಹೋದರು. ಇನ್ನು ನಮ್ಮ ರಹಾನೆ ಬಂದರು ನೋಡಿ, ರಹಾನೆ ಮತ್ತು ದುಬೆ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿದ್ರು ಅಂತಲೇ ಹೇಳ್ಬೋದು. ಇನ್ನು ದುವ ಶಿವಮ್ ದುಬೆ ನಲವತ್ತೈದು ರನ್ ಹೊಡೆದ್ರೆ ಟ್ವೆಂಟಿ ಫೋರ್ ಬಾಲ್ಸ್ಗೆ, Rahane thirty five runs thirty balls ಹೊಡೆದ್ರು. ಒಂದು ಒಳ್ಳೆ ಚೆನ್ನಾಗೇ ಹೋಗ್ತಾ ಇತ್ತು. ಶಿವಮ್ ದುಬೆ ಔಟ್ ಆಗ್ತಿದ್ದಂಗೆ ನಮ್ಮ ಜಡ್ಡು ಬಂದರು ನೋಡ್ರಿ. ಇವತ್ತು not out player Jaddu. ಒಂದು ರೇಂಜಿಗೆ ಅವರು ಕ್ಯಾಮಿಯೋ ಸಿಕ್ಕಿರೋ ಚಾನ್ಸಲ್ಲಿ ಒಂದು ಕ್ಯಾಮಿಯೋ ರೋಲ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಲಾಸ್ಟ್ ಓವರಲ್ಲಿ ನಮ್ಮ ಎಮ್ ಎಸ್ ಧೋನಿ ಅವರು ಬಂದರು ಗುರು. ಆ ಹೊಡಿತಾರೆ ಹೊಡಿತಾರೆ ಅಂದ್ಕೊಂಡಿದ್ದೆ, ಬಟ್ ಅಲ್ಲಿ ಬೌಲಿಂಗ್ ಇಂಪ್ಯಾಕ್ಟು ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಇನ್ನೂ ಅಷ್ಟು ಸ್ಕೋರ್ ಮಾಡೋಕ್ಕಾಗಲಿಲ್ಲ. ಇನ್ನು ನಮ್ಮ ಎಸ್ ಆರ್ ಎಚ್ ಅವ್ರ ಬೌಲಿಂಗ್ ಬಂತು ಅಂತಂದರೆ ಎಲ್ಲ ಅಂಥ ಏನು ನಮ್ಮ ಸಿ ಎಸ್ ಕೆ ಅವರು ಅಂಥ ಹ್ಯೂಜ್ ಸ್ಕೋರ್ ಏನು ಮಾಡೋಕ್ಕಾಗಿಲ್ಲ. ಒನ್ ಸಿಕ್ಸ್ಟಿ ರನ್ಸ್ ಹೊಡೋದ್ರಿಂದ ಎಸ್ ಆರ್ ಎಚ್ ಬೌಲಿಂಗ್ ಒಳ್ಳೆ ಡಿಫೆಂಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನೋಡಿ, ಭುವ ಭುವನೇಶ್ವರ್ ಒಂದು ಒಂದು ವಿಕೆಟು, ಇನ್ನು ನಟರಾಜು ಲಾಸ್ಟ್ ಓವರು ಹೇಳಿದ್ನಲ್ಲ, ಎಮ್ ಎಸ್ ಧೋನಿ ಅವರು ಬಂದ್ರಲ್ಲ, ಆ ಲಾಸ್ಟ್ ಓವರು ಬೆಂಕಿ ಥರ ಆಡಿಸಿದ್ರು. ಸೀರಿಯಸ್ಲಿ ಲಿಟ್ರಲಿ ನೋಡ್ತಾ ಇದ್ರೆ ಒಳ್ಳೆ ಖುಷಿ ಆಗ್ತಿತ್ತು. ಬರೀ ಸೆವೆನ್ ರನ್ ಜಸ್ಟ್ ಲಾಸ್ಟ್ ಓವರಲ್ಲಿ ಸೆವೆನ್ ರನ್ಸ್ ಕೊಟ್ಟು ಒಳ್ಳೆ ಸಕ್ಕತ್ತಾಗಿ ಆಡಿಸಿದ್ರು ಅಂತ ಹೇಳ್ಬೋದು. ಇನ್ನು ಉನತ್ಕಟ್ಟು ಒಂದು ವಿಕೆಟು, ಆಮೇಲೆ ಪ್ಯಾಟ್ ಕಮಿನ್ಸ್ಗೆ ಒಂದು ವಿಕೆಟು, ಈ ಥರ ಜಸ್ಟ್ ಒಂದೊಂದು ಒಂದು ವಿಕೆಟ್ ತಗೊಂಡು ಎಸ್ ಆರ್ ಎಚ್ ಬೌಲಿಂಗ್ ಅವರು ಚೆನ್ನಾಗಿ ಆಡಿದರು ಅಂತಲೇ ಹೇಳ್ಬೋದು. ಇನ್ನು ಎಸ್ ಆರ್ ಎಚ್ ಬ್ಯಾಟಿಂಗ್ ಬಂತು ಅಂತಂದರೆ ಗುರು, ಏನು ಸ್ಟಾರ್ಟ್ ಮಾಡಿದ್ರು ಗುರು, ಸೂಪರಾಗೇ ಸ್ಟಾರ್ಟ್ ಮಾಡಿದ್ರು ಎಡ್ಡು ಮತ್ತು ಅಭಿಷೇಕು. ಅಭಿಷೇಕ್ ಅಂತೂ ನಾಯಿಗೂ ಸೆಕೆಂಡ್ ಓವರೇ ನಾಯಿಗೆ ಹೊಡೆದಂಗೆ ಹೊಡೆದ್ರು ಇಪ್ಪತ್ತೇಳು ರನ್ನು. ಲಿಟ್ರಲಿ ನೋಡ್ತಾ ಇದ್ರೆ ಒಂಥರ ಏನು ಗುರು ಇವರು, ಇವತ್ತೇನಾರ ಸಿ ಎಸ್ ಕೆ ಅವರು ಹ್ಯೂಜ್ ಸ್ಕೋರ್ ಹೊಡೆದಿದ್ರೆ, ಒಂದು ಟೂ ಹಂಡ್ರೆಡ್ ಪ್ಲಸ್ಸು ಸಮಥಿಂಗ್ ಹೊಡೆದಿದ್ರೆ ನಿಜ ಬಿಡ್ತಿರ್ಲಿಲ್ಲ, ರುಬ್ಬಿ ಬಿಸಾಕಿರೋರು ಅಂತ ಅನಿಸ್ತಾ ಇತ್ತು. ಆ ಥರ ಸ್ಟಾರ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು ಪವರ್ ಪ್ಲೇಲಿ. ಬಟ್ ಅಂತ ಸ್ಕೋರ್ ಹೊಡೆಯೋಕ್ಕಾಗಲಿಲ್ಲ ಯಾರೋ ಸಿ ಎಸ್ ಕೆ ಅವರು. ಅದರಿಂದ ಅವರು ಹೆಂಗೆ ಬೇಕೋ ಹಂಗೆ ಆಡ್ಕೊಂಡು ನಿಧಾನಕ್ಕೆ ಹೋಗಿದ್ದಾರೆ. ಇವತ್ತಿನ ಮ್ಯಾಚ್ ವಿನ್ನರು ನಮ್ಮ ಮರ್ಕ್ರಮ್ ಅವ್ರು ಗುರು ಗುರು ಫಿಫ್ಟಿ ರನ್ಸು ತರ್ಟಿ ಸಿಕ್ಸ್ ಬಾಲ್ಸ್ಗೆ ಸೂಪರಾಗಿ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಕ್ಯಾಮಿಯೋ ರೋಲು ಒಂದು ಸ್ವಲ್ಪ ಜನ ಮಾಡಿದ್ದಾರೆ, ಶಬಾಜು ಮತ್ತು ಕ್ಲಾಸಿನ್ನು, ನಿತಿನ್. ಯಾಕೆಂದರೆ ಆಲ್ರೆಡಿ ಲಾಸ್ಟ್ ಎಂಡಲ್ಲಿ ಬಂದರು ಕ್ಲಾಸಿನ್ನು, ಲಾಸ್ಟ್ ಎಂಡಲ್ಲಿ ಬಂದ್ರಿಂದ ಅವ್ರಿಗೆ ಏನಂತ you score ಹೊಡೆಯೋಕ್ಕೆ ಚಾನ್ಸ್ ಸಿಗಲಿಲ್ಲ. ಯಾಕೆಂದರೆ ಆಲ್ರೆಡಿ ಆಲ್ರೆಡಿ ಏನು ಒಂದು ಹತ್ರಕ್ಕೆ ಬಂದುಬಿಟ್ಟಿದ್ರು ವಿನ್ ಆಗೋ ಚಾನ್ಸಸ್ಗೆ. ಸೊ ಹಾಗಾಗಿ ಇವತ್ತು ಎಸ್ ಆರ್ ಎಚ್ ಅವ್ರು ವಿನ್ ಆಗಿದ್ದಾರೆ. But C S K bowling ಬಂತು ಅಂದರೆ ಲಿಟ್ರಲಿ ನಾಯಿ ಹೊಡೆದಂಗೆ ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಹದಿನೆಂಟು ಓವರು ಒಂದು ಬಾಲ್ಗೆ ಮ್ಯಾಚ್ ಮುಗಿಸಿದ್ದಾರೆ ಎಸ್ ಆರ್ ಎಚ್ ಅವರು.
ಆಗಲೇ ಹೇಳ್ದಂಗೆ ಚೌಧರಿಗೆ ಸೆಕೆಂಡ್ ಓವರಲ್ಲೇ ಇಪ್ಪತ್ತೇಳು ರನ್ ನಾಯಿಗೆ ಹೊಡೆದಂಗೆ ಹೊಡೆದು ಬಿಸಾಕ್ಬಿಟ್ರು. ಇನ್ನು ದೀಪಕ್ ಚಹರ್ ಅವರು ಒಂದು ವಿಕೆಟ್ ತೊಗೊಂಡಿದ್ದಾರೆ. ಇನ್ನು ಜಡ್ಡು ಅವ್ರಿಗೂ ಇಲ್ಲ, ತೀಕ್ಷ್ಣ ಒಂದು ವಿಕೆಟು, ಮೋಯಿನ್ ಅಲಿ ಎರಡು ವಿಕೆಟು. ಇನ್ನು ರಚಿನ್ ರವೀಂದ್ರ ಅವರು ಬೇರೆ ಒಂದು ಓವರ್ ಮಾಡಿಬಿಟ್ಟಿದ್ದಾರೆ ಗುರು. ಇವತ್ತು ಒಂದು ಓವರ್ಗೆ ಮೂರು ರನ್ ಕೊಟ್ಟು ಇವತ್ತಿನ ಸಮಾಪ್ತಿ ಮಾಡಿದ್ದಾರೆ. ಒಟ್ಟಿನಲ್ಲಿ ಇವತ್ತು ಸಿ ಎಸ್ ಕೆ ಒಂದು ಒಳ್ಳೆ ಸ್ಕೋರ್ ಹೊಡಿದ ಕಾರಣ ಸೋತಿ ಮನೆಗೆ ಹೋಗಿದ್ದಾರೆ ಇವತ್ತು. ಸೊ ಇದಾಗಿತ್ತು ಇವತ್ತಿನ ಅಪ್ಡೇಟು. ನೋಡ್ತಾ ಇರಿ, ಬಬಾಯ್.